Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಬರ್ಫಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ನಾವು ಒಂದು ಬಾಣಲಿ ಇಟ್ಕೊಳ್ಳೋಣ. ಇನ್ನು ಸ್ಟವ್ ಹಚ್ಚಿಲ್ಲ. ಹಚ್ಚೋಕ್ಕೆ ಮುಂಚೆ ನೋಡಿ ಆಯಿಲನ್ನು ಹಾಕ್ತಾಯಿದ್ದೀನಿ. ಅರ್ಧ ಕಪ್ಪು ಆಯಿಲನ್ನು ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ನೋಡಿ ಇದು 3/4 ಕಪ್ಪಷ್ಟು ನಾನು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. 3/4 ಕಪ್ ಸಾಕಷ್ಟು. ಇವೆರಡನ್ನು ನೀಟಾಗಿ ನಾವು ಕಲಿಸ್ಕೊಳ್ಳೋಣ. ಆಯಿಲಲ್ಲಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇನ್ನು ಸ್ಟವ್ ಹಚ್ಚೋಕ್ಕೆ ಮುಂಚೆನೇ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಈ ರೀತಿ. ಯಾಕಂದರೆ ಆಯಿಲು ಎಷ್ಟು ಹಾಕಬೇಕು ಅಂತ ಗೊತ್ತಾಗೋದಕ್ಕೋಸ್ಕರ ನಾವು ಈ ರೀತಿ ಹಾಕ್ಕೋಬೇಕು. ನಾನು ಇಕ್ಕಿರುವಂತಹ ಆ ಕಪ್ಪಲ್ಲಿ ಅಷ್ಟೂ ಹಾಕ್ಬಿಡ್ತಾಯಿದ್ದೀನಿ. ಯಾಕಂದರೆ ಕಪ್ಪು ಮಾಡಿಬಿಡಮ್ಮ ಚೆನ್ನಾಗಿರುತ್ತೆ ಅಂದ ನಮ್ಮ ಮಗ, ಅದರಿಂದಾಗಿ ಎಲ್ಲನೂ ಹಾಕಿ ಮಾಡ್ತಾಯಿದ್ದೀನಿ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಆಯಿಲ್ ಸೇರಿಸ್ಬೇಕಾಗತ್ತೆ. ಈಗ ನೋಡಿ ಈ ರೀತಿ ಆಯಿಲ್ ಇರಬೇಕಾಗತ್ತೆ. ಈಗ ನಾವು ಇದರ ಜೊತೆಗೆ ಮೈದಾ ಹಿಟ್ಟು 2 ಸ್ಪೂನಷ್ಟು ನಾನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಕೂಡ ನಾವು ಅದರ ಜೊತೆಗೇ ಮಿಕ್ಸ್ ಮಾಡ್ಕೊಂಬಿಡೋಣ. ಅದರ ಜೊತೆಗೆ ನೋಡಿ 1 ಸ್ಪೂನಷ್ಟು ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ಸಾಕು ಅಷ್ಟು, ಯಾಕಂದರೆ ಫ್ಲವರ್ಗೋಸ್ಕರ ತುಪ್ಪ ಟೇಸ್ಟು ಇರುತ್ತೆ. ಇದನ್ನು ಕೂಡ ಮಿಕ್ಸ್ ಮಾಡೋಣ. ಇನ್ನೂ ಸ್ಟವ್ ಹಚ್ಚಿಲ್ಲ, ಸ್ಟವ್ ಹಚ್ಚದಿರ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ನೆನೀಲಿ, ನಾವು ಅಷ್ಟರಲ್ಲಿ ಒಂದೆರಡು ನಿಮಿಷ ನೆನೀಲಿ. ನೆನೆಯೋ ಅಷ್ಟರಲ್ಲಿ ನಾವು ಏಲಕ್ಕಿಕಾಯಿ ಪುಡಿ ಮಾಡಿಟ್ಕೊಳ್ಳೋಣ. ಏಲಕ್ಕಿಕಾಯಿ ನೋಡಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಸಿಪ್ಪೆ ಸಮೇತ ಇದ್ದರೆ ಒಳ್ಳೆ ಘಮ ಬರುತ್ತೆ. ಮತ್ತು ಈ ಥರದ್ದು ಒಂದು ಟ್ರೇ ಇಟ್ಕೊಂಡು ಇದಕ್ಕೆ ನಾನು ತುಪ್ಪ ಸವರಿಟ್ಟಿದ್ದೀನಿ. ಮತ್ತು ನೋಡಿ ಬಾದಾಮಿನ ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ನಾವು ಸ್ಟವನ್ನು ಹಚ್ಕೊಳ್ಳೋಣ. ಸ್ಟವ್ ಹಚ್ಕೊಂಡು ಸಿಮ್ನಲ್ಲೇ ನಾವು ಅದನ್ನು ಫ್ರೈ ಮಾಡಬೇಕಾಗತ್ತೆ. ಸಿಮ್ನಲ್ಲೇ ಮಾಡಬೇಕು ಫ್ರೈ, ಯಾವುದೇ ಕಾರಣಕ್ಕೂ ಸಿಮ್ ಜಾಸ್ತಿ ಮಾಡಬಾರ್ದು. ಆಯಿಲ್ ಬಿಟ್ಕೊಳ್ಳೋ ತನಕ ಮಾಡಬೇಕಾಗತ್ತೆ. ನಾನು ಒಂದೇ ಕೈಯಿಂದ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನು ಇದನ್ನು ಕಲಸೋದು ತೋರಿಸ್ಲಿಕ್ಕಾಗ್ತಾಯಿಲ್ಲ, ಸಾರಿ. ನೀಟಾಗಿ ಕಲಿಸ್ತಾ ಇರಬೇಕಾಗತ್ತೆ.
ಒಂದು 7-8 ನಿಮಿಷ ಈ ರೀತಿ ತಳ ಹತ್ತದಿರ ಮಾಡ್ಕೋವಾಗುತ್ತೆ ಫ್ರೆಂಡ್ಸ್. ಈ ರೀತಿ 7-8 ನಿಮಿಷ ನಾವು ಫ್ರೈ ಮಾಡಿದರೆ ಒಳ್ಳೆ ಘಮ ಬರುತ್ತೆ ಫ್ರೆಂಡ್ಸ್. ಸಿಮ್ನಲ್ಲೇ ಮಾಡಬೇಕು, ತಳ ಹತ್ತದಿರ ಸಿಮ್ನಲ್ಲೇ ಮಾಡ್ತಾ ಹೋಗಬೇಕು. ಇದು 7-8 ನಿಮಿಷ ಆಗೋ ತನಕ ನಾವು ಈ ರೀತಿ ಕಲಿಸ್ತಾನೆ ಇರಬೇಕು. ನೋಡಿ, ಆ ರೀತಿ ಕಲಿಸ್ತಾ ಹೋದರೆ ಆಯಿಲ್ ಬಿಟ್ಕೊಂಡ್ಬಿಡುತ್ತೆ. ಆಯಿಲ್ ಬಿಟ್ಕೊಳ್ಳೋ ತನಕ ನಾವು ಕಲಿಸ್ತಾನೇ ಇರಬೇಕು, ಸಿಮ್ಮಲ್ಲೇ ಇಟ್ಕೊಂಡು. ನೋಡಿ, ಆಯಿಲ್ ಕಾಣಿಸ್ತಾ ಇದೆಯಲ್ಲ, ಆಯಿಲ್ ಬಿಟ್ಕೊಳ್ತಾ ಇರೋದು. ಆ ರೀತಿ ಆಯಿಲ್ ಬಿಟ್ಕೊಂಡ್ಬಿಡಬೇಕು. ಆವಾಗ ಹಸಿ ಹಿಟ್ಟು ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಫ್ಲವರ್ ಚೆನ್ನಾಗಿ ಬರುತ್ತೆ. ತಳ ಹತ್ತದಿರ ಅದೇ ರೀತಿ ಕಲಿಸ್ಬೇಕು. ಕಡಲೆ ಹಿಟ್ಟು ಚೆನ್ನಾಗಿ ಆಯಿಲ್ ಬಿಟ್ಕೊಂಡ್ಬಿಟ್ರೆ ಅಲ್ಲಿಗೆ ಬೆಂದಿದೆ ಅಂತ ಅರ್ಥ. ನೋಡಿ, ಈ ರೀತಿ ಆಯಿಲ್ ಬಿಟ್ಕೊಂಡ್ಬಿಡಬೇಕು. ಒಂದು 8 ನಿಮಿಷನೇ ಆಗುತ್ತೆ ಫ್ರೆಂಡ್ಸ್. ಗಟ್ಟಿ ಆಗಿ ಮತ್ತೆ ಈ ರೀತಿ ಆಯಿಲ್ ಬಿಟ್ಕೊಳ್ಳುತ್ತೆ. ಅಷ್ಟು ತನಕ ನೀವು ಕಲಿಸ್ತಾನೆ ಇರಿ. ಹಿಟ್ಟು ಗಟ್ಟಿ ಆಗುತ್ತೆ, ಭಯ ಪಡಬೇಡಿ. ಮತ್ತೆ ಈ ರೀತಿ ಆಯಿಲ್ ಬಿಟ್ಕೊಳ್ಳೋ ತನಕ ನೀವು ಕಲಿಸ್ತಾನೆ ಇರಬೇಕು. ಮತ್ತು ಆಯಿಲ್ ಹಾಕಕ್ಕೆ ಹೋಗ್ಬೇಡಿ, ನಾವು ಎಷ್ಟು ಹಾಕಿರ್ತೀವೋ ಅಷ್ಟೇ ಹಾಕಿ. ಹಸಿ ವಾಸನೆ ಎಲ್ಲ ಹೋಗಿಬಿಡಬೇಕು ಕಡಲೆ ಹಿಟ್ಟು.
ನೋಡಿ, ಹಿಟ್ಟು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆಯಲ್ಲ ಇವಾಗ. ನೋಡಿ, ಎಲ್ಲ ಆಯಿಲ್ ಬಿಟ್ಕೊಂಡಾಗಿದೆ. ಈಗ ನಾವು ಸ್ಟವನ್ನು ಆರಿಸಿ ಸೈಡ್ಗೆ ಇಟ್ಬಿಡೋಣ. ಈಗ ನಾವು ಮತ್ತೊಂದು ಬಾಣಲೆ ಇಟ್ಕೊಂಡು ನೋಡಿ, ನಾವು ಹಿಟ್ಟು ಎಷ್ಟು ತಗೊಂಡಿದ್ವೋ ಅದರಲ್ಲಿ ಅರ್ಧದಷ್ಟು ಸಕ್ಕರೆನ ತೆಗೆದುಕೊಳ್ಳೋಣ. ಮತ್ತು ಅದರಲ್ಲಿ ಮುಕ್ಕಾಲು ಭಾಗದಷ್ಟು ನೀರು, ಸಕ್ಕರೆನಲ್ಲಿ ಮುಕ್ಕಾಲು ಭಾಗದಷ್ಟು ನೀರನ್ನು ತೆಗೆದುಕೊಳ್ಳೋಣ. ಈಗ ಸ್ಟವನ್ನು ಹಚ್ಕೊಂಡು ನಾವು ಸಿಮ್ನಲ್ಲೇ ಒಂದು 3 ನಿಮಿಷ ಪಾಕ ಮಾಡ್ಕೊಳ್ಳೋಣ. ತುಂಬ ಹೊತ್ತು ಪಾಕ ಮಾಡೋಕ್ಕೆ ಹೋಗ್ಬೇಡಿ, ಸುಮ್ಮನೆ ಅಂಟಂಟಾಗಿ ಪಾಕ ಬಂದರೆ ಸಾಕು. ಒಂದು 3 ನಿಮಿಷ ಅಷ್ಟೇ ಸಾಕು. ಒಂದು 2-3 ನಿಮಿಷ ಆದರೆ ಸಾಕು ಫ್ರೆಂಡ್ಸ್. ಪಾಕ ತುಂಬ ಹೊತ್ತು ಬೇಕಾಗಿಲ್ಲ. ನಾವು ಏಲಕ್ಕಿ ಕಾಯಿ ಕೂಡ ಈಗಲೇ ಸೇರಿಸ್ಬಿಡೋಣ. ತುಂಬ ಹೊತ್ತು ಪಾಕ ಬರಬಾರ್ದು. ಒಂದು 3 ನಿಮಿಷ ನಿಮಗೆ ಗೊತ್ತಾಗುತ್ತೆ. 3 ನಿಮಿಷ ಆ ರೀತಿ ಉಕ್ಕಿ ಬಂದಾದಮೇಲೆ 3 ನಿಮಿಷ ಆದರೆ ಸಾಕು. ಸಕ್ಕರೆ ಎಲ್ಲ ಕರಗೋಗಿದೆ. ಇನ್ನೊಂದು 2 ನಿಮಿಷ ಆದರೆ ಪಾಕ ಬಂದ್ಬಿಡುತ್ತೆ. ತುಂಬ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಎಲ್ಲರೂ ಟ್ರೈ ಮಾಡಿ, ಇದು ತುಂಬ ಚೆನ್ನಾಗಿ ಬರುತ್ತೆ. ಕಡಲೆ ಹಿಟ್ಟಿಂದ ಬರ್ಫಿ ಎಂದರೂ ತುಂಬ ಟೇಸ್ಟಾಗಿರುತ್ತೆ. ಈಸಿನೂ ಈಸಿ ಮೆಥಡ್ ಇದು ಮಾಡೋದು. ಎಷ್ಟು ಈಸಿ ಅಂತಂದರೆ ಅಷ್ಟು ಈಸಿ ಇದೆ.
ನೋಡಿ ಫ್ರೆಂಡ್ಸ್, ಆ ರೀತಿ ಬಂದರೆ ಸಾಕು. ಇನ್ನೇನು ಸ್ಟವ್ ಆಫ್ ಮಾಡ್ತೀನಿ. ತುಂಬ ಹೊತ್ತೂ ಬೇಡ ನೋಡಿ. ಹಾಗಂದರೆ ಒಂದೇ ರೀತಿ ನೀರು ಸೋರ್ದಾಗೆ ಸೋರಬೇಕು. ಈಗ ಸ್ಟವನ್ನು ಆಫ್ ಮಾಡ್ತೀನಿ. ನೋಡಿ, ಅಲ್ಲಿ ಅಷ್ಟು ಸಾಕು. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಈ ಪಾಕನ ನಾವು ಕೆಳಗಿಳಿಸ್ಕೊಡೋಣ. ಈಗ ಈ ಬಾಣಲಿನ ಸ್ಟವ್ ಮೇಲೆ ಇಡೋಣ, ಯಾಕಂದರೆ ಸ್ವಲ್ಪ ಬಿಸಿ ಇರಬೇಕು. ಈಗ ನಾವು ಈ ಪಾಕನ ನಾವು ಅದರ ಜೊತೆಗೆ ಸೇರಿಸ್ಬಿಡಬೇಕು. ಸೇರಿಸ್ಬಿಟ್ಟು ಎಲ್ಲ ನೀಟಾಗಿ ಕಲಸ್ಬಿಡ್ಬೇಕಾಗುತ್ತೆ. ನಾನೇನು ಸ್ಟವ್ ಹಚ್ಚಿಲ್ಲ, ಈಗ ನೀಟಾಗಿ ಎಲ್ಲ ಕಲಿಸ್ತೀನಿ. ಇದು ನೀಟಾಗಿ ಕಲಸ್ಬಿಡಬೇಕು, ಗಂಟುಗಳಿಲ್ದಿರ ಚೆನ್ನಾಗಿ ಕಲಸ್ಬಿಡ್ಬೇಕಾಗತ್ತೆ. ಇದನ್ನು ನೀಟಾಗಿ ಕಲಸಿ ಎತ್ಕೊಂಬಂದಿದ್ದೀನಿ. ಈಗ ನಾವು ಟ್ರೇಗೆ ಎಲ್ಲ ಟ್ರಾನ್ಸ್ಫರ್ ಮಾಡೋಣ. ಎಲ್ಲ ಟ್ರೇಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಒಂದು 15 ನಿಮಿಷ ಹೀಗೆ ಬಿಟ್ಬಿಡೋಣ, ಹಾರಲಿ. ಒಂದು ಸ್ವಲ್ಪ ಹಾರಿದರೆ ಚೆನ್ನಾಗಿ ಬರುತ್ತೆ ಬರ್ಫಿ. ನಾವು ಬಾದಾಮಿನ ಈಗಲೇ ಹಾಕೋದು ಬೇಡ, ಒಂದು ಸ್ವಲ್ಪ ಹಾರಿದ ಮೇಲೆ ಇಡೋಣ ಬಾದಾಮಿ. ಒಂದು 10 ನಿಮಿಷ ಹಾರಲಿ. ನೋಡಿ, ನಾವು ಮಾಡಿ ಒಂದು 20 ನಿಮಿಷ ಆಯಿತು. ಈಗ ಚೆನ್ನಾಗಿ ಸೆಟ್ಟಾಗಿದೆ. ಈ ರೀತಿ ಬರ್ಫಿ ಥರ ಚಾಕದಿಂದ ಕಟ್ ಮಾಡ್ಕೊಳ್ಳೋಣ ನಾವು. ನೋಡಿ, ಹೀಗೊಂದು ಲೈನು ಹೀಗೊಂದು ಲೈನು ಕಟ್ ಮಾಡಿದ್ದೀನಿ. ಹೀಗೆ ಈ ಕಡೆಗಿಂದ ಹೀಗೊಂದು ಲೈನು ಕಟ್ ಮಾಡ್ತೀನಿ. ಈ ರೀತಿ ಅಲ್ಲಲ್ಲಿ ಮಧ್ಯದಲ್ಲೇ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕೂಡ ಕಟ್ ಮಾಡಿದ್ದೀನಿ. ಈ ರೀತಿ ಉದ್ದಕ್ಕೂ ಕೂಡ. ನೀವೇನಾದರೂ ಆಯಿಲ್ ಏನಾದರೂ ಜಾಸ್ತಿ ಹಾಕ್ಬಿಟ್ಟಿದ್ರೆ, ಆಯಿಲಲ್ಲೇ ತಾನೇ ನಾವು ಮಾಡ್ತಾಯಿರೋದು, ಅದರಿಂದಾಗಿ ಆಯಿಲ್ ಏನಾದರೂ ಜಾಸ್ತಿ ಆಗಿಬಿಟ್ಟಿದ್ರೆ ಈ ಥರ ಸೆಟ್ಟಾಗಲ್ಲ. ಆವಾಗ ನೀವೇನು ಮಾಡ್ತೀರಂತಂದರೆ ಮತ್ತೆ ಬಾಣಲಿಗೆ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಫ್ರೈ ಮಾಡಿದರೆ ಇದು ಹಾರ್ಡ್ ಆಗಿಬಿಟ್ಟು ಆಯಿಲೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಆ ಆಯಿಲನ್ನು ನೀವು ಬಗ್ಗಿಸ್ಬಿಟ್ರಿ. ಬಗ್ಗಿಸ್ಬಿಟ್ಟು ಈ ಥರ ಟ್ರೇಗಾಗಲಿ ಇಲ್ಲಾಂದರೆ ಒಂದು ಪ್ಲೇಟಲ್ಲಾಗಲಿ ಹಾಕ್ಕೊಂಬಿಟ್ರೆ ಈ ರೀತಿ ಸೆಟ್ಟಾಗಿಬಿಡುತ್ತೆ. ನಾನು ಕರೆಕ್ಟಾಗಿ ಹಾಕಿದ್ದೆ ಆಯಿಲು, ನೀವು ಕೂಡ ಅದೇ ಥರ ಸೇರಿಸಿ. ಯಾಕಂದರೆ ತುಪ್ಪದಲ್ಲಾಗಿದ್ದರೆ ಬೇಗನೆ ಒಣಕೊಂಬಿಡುತ್ತೆ, ಇದು ಆಯಿಲಲ್ಲಿ ಮಾಡಿರೋದು, ಅದರಿಂದಾಗಿ ಬೇಗನೆ ಒಣಗಲ್ಲ. ಈಗ ನೋಡಿ ಸೆಟ್ಟಾಗಿಬಿಟ್ಟಿದೆ. ಈಗ ನಾವು ಬರ್ಫಿಗಳನ್ನು ತೆಗಿಬೋದು. ಆದರೆ ನಾನು ಇನ್ನೂ ಒಂದು 2-3 ನಿಮಿಷ ಹಾಗೆ ಬಿಡ್ತೀನಿ, ಆಮೇಲೆ ತೆಗಿತೀನಿ.
ಈಗ ನಾನು ಇದನ್ನು ಈ ಪ್ಲೇಟ್ನೊಳಕ್ಕೆ ಬಗ್ಗಿಸ್ಬಿಡ್ತೀನಿ. ನೋಡಿ, ಈ ರೀತಿ ಬಗ್ಗಿಸ್ಬಿಟ್ಟಿದ್ದೀನಿ ಉಲ್ಟಾ. ಈಗ ಮತ್ತೆ ಇನ್ನೊಂದು ಪ್ಲೇಟಿಗೆ ಬಗ್ಗಿಸ್ತಾ ಇದ್ದೀನಿ. ನೋಡಿ, ಮತ್ತೆ ಸೀದಾ ಇನ್ನೊಂದು ಪ್ಲೇಟ್ಗೆ ಬಗ್ಗಿಸಿದ್ದೀನಿ. ಯಾಕಂದರೆ ಟ್ರೇಯಿಂದ ತೆಗಿಯೋಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಬರ್ಫಿನ ಈಗ ನಾವು ನೀಟಾಗಿ ತಗೋಬೋದು. ಈಗ ನಾವು ಬರ್ಫಿನ ಎಲ್ಲ ಒಂದೊಂದಾಗಿ ಜೋಡಿಸೋಣ ಪ್ಲೇಟ್ಗೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಬರ್ಫಿ. ನಿಜವಾಗ್ಲೂ ಎಷ್ಟು ಈಸಿ ಇದೆ ಅಂತಂದರೆ ಅಷ್ಟು ಈಸಿ ಇದೆ. ನೀವು ಏನಾದರೂ ಆಯಿಲ್ ಏನಾದರೂ ಜಾಸ್ತಿ ಹಾಕಿದರೆ ಮಾತ್ರ ನಿಮಗೆ ಎಫೆಕ್ಟ್ ಆಗುತ್ತೆ ಅಷ್ಟೇ. ಯಾಕಂದರೆ ಆಯಿಲಲ್ಲಿ ಮಾಡ್ತಾ ಇರೋದಲ್ವ, ಅದರಿಂದಾಗಿ ನೀವೇನು ಮಾಡ್ಬೋದು ಅಂತಂದರೆ, ಮತ್ತೆ ನಿಮಗೇನಾದರೂ ಅದು ಸೆಟ್ ಆಗಲಿಲ್ಲ ಅಂತಂದಾಗ ನೀವು ಮತ್ತೆ ಬಾಣಲಿನಲ್ಲೇ ಹಾಕ್ಕೊಂಡು ಮತ್ತು ನೀವು ಏನಾದರೂ ರಿಪೀಟ್ ಮಾಡಿ ಅದನ್ನು ಒಂದು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ತಾ ನೀವೇನು ಮಾಡಬೇಕಂತಂದರೆ ಆಯಿಲ್ ಬಂದುಬಿಡುತ್ತೆ ಆಚೆ. ಆಯಿಲನ್ನು ಬಗ್ಗಿಸ್ಬಿಡಿ. ಬಗ್ಗಿಸಿದ್ದಾದಮೇಲೆ ನೀವು ಮತ್ತೆ ಟ್ರೇಗೆ ಹಾಕ್ಬಿಡಿ, ಇಲ್ಲಾಂದರೆ ಒಂದು ಪ್ಲೇಟ್ನೊಳಗೆ ಹಾಕ್ಬಿಡಿ. ಒಂದು 20 ನಿಮಿಷ, ಒಂದು 10 ನಿಮಿಷದಲ್ಲೇ ನಿಮಗೆ ಸೆಟ್ಟಾಗಿಬಿಡುತ್ತೆ. ನೋಡಿ, ಬರ್ಫಿ ಈಗಲೇ ತಿನ್ಬೋದು, ಅಷ್ಟು ಘಮ ಬರ್ತಾಯಿದೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತು ನಾನು ಚಿಕ್ಕ ಪ್ಲೇಟ್ಗೆ ಜೋಡಿಸಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ನಾನು ಫೋಟೋ ಇಟ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಮತ್ತು ನಾನು ವೀಡಿಯೋಗೆ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ ನಾನು ಅದೇ ಪ್ಲೇಟಿಗೆ ಹಾಕಿದ್ದೀನಿ. ನೋಡಿ, ಬರ್ಫಿ ಎಷ್ಟು ಚೆನ್ನಾಗಿದೆ ಅಲ್ವಾ? ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ತುಂಬಾ ಈಸಿ ಇದೆ ಇದು. ನಿಮಗೇನಾದರೂ ಆಯಿಲ್ ಬಿಟ್ಕೊಂಡ್ರೆ ಜಾಸ್ತಿ ಇದ್ದರೆ ಮಾತ್ರ ಅದು, ಯಾಕಂದರೆ ಈ ಥರ ಬರ್ಫಿ ಬರೋದಿಲ್ಲ. ಆಯಿಲ್ ಬಿಟ್ಕೊಂಡಾಗ ನೀವೇನು ಮಾಡಬೇಕಂದ್ರೆ ಮತ್ತೆ ಬಾಣಲಿನಲ್ಲಿ ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡಿದರೆ ಆಯಿಲೆಲ್ಲ ಆಚೆಗೆ ಬಂದುಬಿಡುತ್ತೆ. ಆ ಆಯಿಲನ್ನು ಬಗ್ಗಿಸ್ಬಿಟ್ಟು ಮತ್ತು ನೀವು ಪ್ಲೇಟ್ಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಟ್ರೇಗೆ ಹಾಕ್ಕೊಂಡ್ಬಿಟ್ರೆ ಈ ರೀತಿ ಬರ್ಫಿ ಈಸಿಯಾಗಿ ನೀವು ತೆಗಿಬೋದು. ನೋಡಿ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ನೋಡೋಕ್ಕೆ ಎಷ್ಟು ಚಂದನೋ ತಿನ್ನೋಕ್ಕೂ ಅಷ್ಟೇ ಚಂದ friends. Thank you, thank you very much.